ಚಾಮರಾಜನಗರ ಹೆದ್ದಾರಿಯ ಮುಗೂರು ಬಳಿಯ ವಿಂಟೇಜ್ ಇನ್ ಹೋಟೆಲ್ನಲ್ಲಿ ಅಶುಚಿತ್ವದ ಅನ್ನದೊಂದಿಗೆ ಮೊಳೆಯು ಪತ್ತೆಯಾಗಿದೆ ಎಂಬ ಆರೋಪ ಕೆಲ ಕಿಡಿಗೇಡಿಗಳಿಂದ ಕೇಳಿಬಂದಿದ್ದು, ಈ ಆರೋಪವನ್ನು ತೆಗೆದುಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಅಪಪ್ರಚಾರ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಹೋಟೆಲ್ ಮಾಲೀಕರು ಹಾಗೂ ಸಿಬ್ಬಂದಿ ಇದಕ್ಕೆ ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ.
ನೋಡಿ, ಇದು ಹೋಟೆಲ್ ವಿಂಟೇಜ್ ಇನ್. ಈ ಹೋಟೆಲ್ ಬಗ್ಗೆ ಕೆಲವು ಅಪಪ್ರಚಾರಗಳು ವಿಡಿಯೋದಲ್ಲಿ ಬರ್ತಾಯಿತ್ತು. ಅದರ ಬಗ್ಗೆ ಮಾಹಿತಿ ಸಂಗ್ರಹ ಮಾಡೋಕ್ಕೆ ನಾವು ಇವತ್ತು ಇಲ್ಲಿ ಬಂದಿರ್ತೀವಿ. ಇದರ ಮಾಲೀಕರು ಅಥವಾ ಮ್ಯಾನೇಜ್ಮೆಂಟ್ ಅವ್ರು ಯಾರಿದ್ದಾರೆ ಅವ್ರ ಹತ್ರ ಮಾತಾಡ್ಸ್ತೀವಿ. ಹಾಗೆ ಒಳಗಡೆ ಹೋಗ್ತಿದ್ದೀವಿ.
ಸರ್ ನಮಸ್ಕಾರ.
ನಮಸ್ತೆ ಸರ್, ಹೇಳಿ.
ನಿಮ್ಮ ಹೋಟೆಲ್ ವಿಂಟೇಜಿಂದ ಕೆಲವು ಸೋಷಿಯಲ್ ಮೀಡಿಯಲ್ಲಿ ತುಂಬ ಕೆಟ್ಟದಾಗಿ ಏನೇನೋ ಈ ಥರ ಹಿಂಗೆ ಹಿಂಗೆ ಅಂತ ಅಪಪ್ರಚಾರ ಬರ್ತೈತೆ.
ಹಾಂ ಹಾಂ ಹಾಂ
ಅದೇನು ಘಟನೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಆ ದಿವಸ 3 ಜನ ಬಂದಿದ್ರು.
ಹಾಂ. ಹ್ಞೂ.
3 ಜನ ಬಂದು ನಮ್ಮ ಹೋಟ್ಲಲ್ಲಿ ಫುಡ್ಡು ತಗೊಂಡ್ರು.
ಓಕೆ.
ಫುಡ್ ತಗೊಂಡು ಫಸ್ಟಿಂದಲೇ ಅವರು ಕಿರಿಕ್ ಮಾಡ್ತಾ ಇದ್ರು. ಅಂದ್ರೆ ಒಂದು ಫ್ರೈಡ್ ರೈಸ್ ತಗೊಂಡು ಆ ಫ್ರೈಡ್ ರೈಸಿಗೆ ಅವರೇ ಅಲ್ಲಿ ಮೋಸ್ಟ್ಲಿ ಉಪ್ಪು ಹಾಕೊಂಡು, ಉಪ್ಪು ತುಂಬಾ ಜಾಸ್ತಿ ಆಗಿದೆ ಅಂತ ಹೇಳ್ಕೊಂಡು,
ಹಾಂ. ಹಾಂ. ಹ್ಞೂ. ಹ್ಞೂ.
ಅದ್ರ ಬಗ್ಗೆ ಗಲಾಟೆ ಮಾಡಿ ಫಸ್ಟು.
ಓಕೆ.
ಮತ್ತೆ 3800 ರೂಪಾಯಿ ಬಿಲ್ ಆಗಿತ್ತು ಅವ್ರದ್ದು.
ಹಾಂ.
ಅವರು ವಿಡಿಯೋದಲ್ಲಿ ಹೇಳ್ತಿದ್ರು ನಾವು ಫಸ್ಟೇ ಬಿಲ್ ಕೊಟ್ಟಿದ್ದೀವಿ ಅಂತೇಳಿ. ಯಾವುದೇ ರೀತಿಗೂ ಬಿಲ್ ಫಸ್ಟ್ ಯಾರೇ ಕೊಡಲ್ಲ ಹೋಟ್ಲಲ್ಲಿ, ಎಲ್ಲ ಬಿಲ್ ಆದ್ಮೇಲೆ ಬಿಲ್ ಪೇ ಮಾಡಿಲ್ಲ ಸರ್, 1 ರೂಪಾಯಿ ಬಿಲ್ ಮಾಡಿಲ್ಲ,
ಈಗ ಅವರು ಬಿಲ್ ಪೇ ಮಾಡಿಲ್ಲ ನಿಮಗೆ? ಮತ್ತು ಅವ್ರು ವೀಡಿಯೋದಲ್ಲಿ ಹೇಳ್ತಾರೆ ಬಿಲ್ ಪೇ ಮಾಡಿದ್ದೀನಿ.
ಬಿಲ್ ಪೇ ಮಾಡಿಲ್ಲ. ಯಾರಾದರೂ ಫಸ್ಟ್ ಆಗಿ ಬಿಲ್ ಪೇ ಮಾಡೋದು ಸರ್.
ಹಾಂ.
ಇಲ್ಲ ಹೋಟ್ಲಲ್ಲಿ ಹೋಟ್ಲ್ ಊಟದ ನಂತರ ಬಿಲ್ ಪೇ ಮಾಡ್ತಾರೆ.
ಹಾಂ.
ಇವರು 3800 ಬಿಲ್ ಕೊಟ್ಟುಗಳೇ ಕೂಡ ನಾಳೆ ಕೊಡ್ತೀನಿ ಅಂದ್ರು. ಅದಕ್ಕೆ ಇಲ್ಲ ಅಂತ ಹೇಳಿದಕ್ಕೆ ನಾವು ಪ್ರೆಸ್ನವರು ಅಂತ ಹೇಳ್ಕೊಂಡು ನಾವು ಬಿಲ್ ಕೊಡಲ್ಲ ಇವತ್ತು, ನಾಳೆ ಕೊಡೋದು.
ಹಾಂ.
ಇಲ್ಲ ಸರ್, ಆ ಥರ ಆಗಲ್ಲ ಅಂತ ಹೇಳಿದಕ್ಕೆ ಒಂದು ಮೊಳೆ ಅವ್ರು ಹೇಳ್ತಾರೆ 7 ಇಂಚಿನ ಮೊಳೆ ಅಂತ. 7 ಇಂಚಿನ ಮೊಳೆ,
ಹೌದು, 7 ಇಂಚಿನ ಮೊಳೆ ಗಂಟಲ್ಲಿ ಸಿಕ್ಕಾಕೊಂಡಿತ್ತು.
7 ಇಂಚಿನ ಮೊಳೆ ನೀವೇ ಅಂತ ತಿಳ್ಕೊಳ್ಳಿ ಸರ್.
ಅದೇನದು?
ಗಂಟಲ್ಲಿ ಸಿಕ್ಕೋಕಂದ್ರೆ ಅದು ನಂಬಕ್ ಸಾಧ್ಯನಾ?
ಹಾಂ.
ಅವ್ರ ಗಂಟ ಅಂದ್ರೆ ಅವ್ರು ಹಾಕಿ ತಿನ್ಬೇಕಾದ್ರೆ ಗೊತ್ತಾಗಲ್ವಾ?
ಹಾಂ. ಹ್ಞೂ.
ಆ ಥರ ಅವರೇ ಒಂದು ಮೊಳೆನ ತಂದು ಅದ್ರಲ್ಲಿ ಹಾಕೊಂಡು ನಾವು ದುಡ್ಡು ಕೊಡಲ್ಲ, ಬಿಲ್ ಕ್ಲಿಯರ್ ಮಾಡಲ್ಲ, ನಾವು ಪ್ರೆಸ್ನವರು, ನೀವೇನ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ ಅಂತ ತಿಳ್ಕೊಂಡು ಈ ತರ ಅಪಪ್ರಚಾರ ಮಾಡ್ತಾರೆ ಸರ್.
ಹ್ಞೂ. ಹಾಂ. ಹ್ಞೂ. ಹಾಂ.
ಇವ್ರದ್ದು ತುಂಬಾ ಕೇಳಿಪಟ್ಟೆ ನಾನು. ಇವರು ಆಲ್ಮೋಸ್ಟ್ ಎಲ್ಲ ಕಡೆ ಇದೇ ತರ ಮಾಡ್ಕೊಂಡು ಹೋಗ್ತಾ ಇದ್ದಾರಂತೆ.
ಹಾಂ.
ಹೋಟ್ಲಿಗೆ ಹೋಗೋದು, ತಿನ್ನೋದು, ಆಮೇಲೆ ಜಿರಳೆ ಹಾಕೋದು, ಒಂದು ಇದು ಹಾಕೋದು, ಆ ಥರ ಮಾಡ್ಕೊಂಡು ಬಿಲ್ ಕೊಡೋದು ಹೋಗುವಂತ ಇದು ಅವರ ಕ್ಯಾರೆಕ್ಟೇ ಅದಾಗಿರುತ್ತದೆ.
ಹಾಂ. ಹ್ಞೂ.
ಇಲ್ಲಿನ ಪುಂಡ ಪೋಖರಿಗಳು ಇರ್ತಾರೆ ಅವರು. ಅದರಿಂದಾಗಿ ಈ ಥರ ಅಪಪ್ರಚಾರ ಮಾಡ್ತಿದ್ದಾರೆ ಸರ್.
ಈ ಪ್ರಕರಣದ ಬಗ್ಗೆ ಆಹಾರ ಸುರಕ್ಷತಾ ಅಧಿಕಾರಿಗಳಿಗೆ ದೂರು ನೀಡಿದ್ದು, ವಾಸ್ತವಿಕತೆ ತಿಳಿಯಲು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕು ಎಂಬುದಾಗಿ ಆಗ್ರಹಿಸಿದ್ದಾರೆ. ಜೊತೆಗೆ ಹೋಟೆಲ್ಗೆ ಬರುವ ಗ್ರಾಹಕರಿಗೆ ಈ ಸಂಬಂಧ ಮಾಹಿತಿ ನೀಡಿ ಸುಳ್ಳು ಆರೋಪಗಳನ್ನು ಮಾಡುತ್ತಿರುವ ವ್ಯಕ್ತಿಗಳ ಮೇಲೆ ತಕ್ಕ ವಿಚಾರಣೆ ಆಗಬೇಕೆಂದು ಮಾಲೀಕರು ವಿನಂತಿಸಿಕೊಂಡಿದ್ದಾರೆ.
ನಾನೀಗ ವಿಂಟೇಜ್ ಹೋಟ್ಲು ಒಳಗಡೆ ಕಿಚನ್ ಸೆಕ್ಷನ್ಗೆ ಹೋಗ್ತಿದ್ದೀನಿ. ನೋಡಿ, ಇವರು ಇಬ್ಬರು ಶೆಫ್ಗಳು.
ಇವರು ಸರ್, ನೀವು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ಸರ್?
ಸರ್, ನಮ್ಮದು ಇಲ್ಲಿ 6 ವರ್ಷ ಆಯಿತು.
6 ವರ್ಷ ಆಯಿತು.
6 ವರ್ಷ ಆಯಿತು.
ಮೊನ್ನೆ ಬಂದ ಘಟನೆಯ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ಅದು ನಿಜವಾಗಿ ಆಗಿದ್ದಲ್ಲ ಬೇಕದು?
ಇಲ್ಲ ಸರ್, ನಾವು 6 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಈ ಥರ ಪ್ರಾಬ್ಲಮ್ ಯಾವತ್ತೂ ಆಗಿಲ್ಲ.
ಹಾಂ ಹಾಂ
ಅಂದರೆ ಅದು ಯಾರಿಗೆ ಆಗ್ತಾಯಿಲ್ಲ.
ಹಾಂ,
ಅವರು ಹಾಕಿದ್ಯಾ ನಾವು ಹಾಕಿದ್ದೀನಿ, ಅದು ನಮ್ಮ ತಾವು ಆಲ್ರೆಡಿ ಹೋಗಿಲ್ಲ, ಅವರು ಹಾಕಿದ್ಯಾ ಇರಬೇಕು ಅಂತ.
ಹೋಗಿಲ್ಲ. ಹಾಂ
ಈ ಥರ ಮಿಸ್ಟೇಕ್ ಯಾವಾಗ ಇನ್ನೂ ಒಂದಿನನೇ ಆಗಿಲ್ಲ.
ಹಾಂ ಹಾಂ, ನೀವು ಇಲ್ಲಿ 6 ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ಅದು 6 ವರ್ಷ ಆಯಿತು ಇಲ್ಲಿ ಕೆಲಸ ಮಾಡಿ.
ಸರಿ, ಆಯ್ತು ಸರ್. ನೋಡಿ, ನಾವು ತಿಳಿದ ಪಟ್ಟಿಗೆ ಇಲ್ಲಿ ಕಿಚನ್ಗಳು ತುಂಬ ಕ್ಲೀನಾಗಿ ನೀಟಾಗಿ ಜೋಡಿಸ್ಕೊಂಡಿದ್ದಾರೆ, ಯಾವುದೇ ರೀತಿಯ ತೊಂದರೆಗಳಿಲ್ಲ. ನಮ್ಮ ನೋಡೋ ಮಟ್ಟಿಗೆ ನೋಡಿ, ಇದು ನಾನ್ ವೆಜ್ ಬೇರೆ ವೆಜ್ ಬೇರೆ ಮಾಡ್ಕೊಳ್ತಿದ್ರಲ್ಲ?
ಹಾಂ, ಎರಡು ಬೇರೆ ಇದೆ. ಆ ಕಡೆ ನಾನ್ ವೆಜ್, ಈ ಕಡೆ ವೆಜ್ಜು.
ಓಕೆ. ಹಾಂ, ಇದು ವೆಜ್ಜು. ಈ ಕಡೆ ವೆಜ್ ಮಾಡ್ತಾರೆ, ಈ ಕಡೆ ಇಲ್ಲಿ ನಾನ್ ವೆಜ್ ಮಾಡ್ತಾರೆ. ಹಾಗೆಲ್ಲ ನೀಟಾಗಿ ಕಾಣುವ ಸ್ಥಿತಿಯಲ್ಲಿದೆ. ಹಾಗೆ ತುಂಬ ಜನ ಕಸ್ಟಮರ್ಗಳು ನಮ್ಗೆ ಇಲ್ಲಿ ತುಂಬ ವರ್ಷದಿಂದ ಬರ್ತಾ ಇದ್ದಾರೆ ಸರ್.
ಹ್ಞೂ.
ಅವರು ಕೂಡ ಅವನು ಹಾಕಿದಂಥ ವಿಡಿಯೋಕ್ಕೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ದಾರೆ, ಆ ಥರ ಇಲ್ಲ, ಆ ಹೋಟ್ಲಲ್ಲಿ ತುಂಬ ಚೆನ್ನಾಗಿ ಫುಡ್ ಸಿಗ್ತದೆ ಅಂತ ಹೇಳ್ಕೊಂಡು ಒಂದು 25-30 ಜನ ಕಮೆಂಟ್ ಮಾಡಿದ್ದಾರೆ ಆಲ್ರೆಡಿ.
ಹಾಂ. ಹ್ಞೂ.
ಆ ಕಮೆಂಟ್ ಮಾಡಿದ ಕಮೆಂಟ್ ಬಾಕ್ಸ್ ಕೂಡ ಅವನು ಅದನ್ನು ಓದಿಬಿಟ್ಟು ಅವನಿಗೆ ಬೈದಿದ್ದಾರೆ, ಏನು ಮಾರಾಯ ನೀನು ಹಿಂಗೆ ಮಾಡ್ತೀಯಲ್ಲ ಅಂದ್ಕೊಂಡು, ಎಲ್ಲ ಕಡೆ ನಿಂದು ಇದೇ ಆಯ್ತಲ್ಲ ಅಂತ ಹೇಳ್ಕೊಂಡು ಅವನಿಗೆ ಬೈದಿದ್ದಾರೆ. ಆವಾಗ ಏನು ಮಾಡಿದ್ದಾನೆ, ಅದನ್ನು ಕಮೆಂಟ್ ಬಾಕ್ಸ್ ಅವನು ಆಫ್ ಮಾಡಿಬಿಟ್ಟಿದ್ದಾನೆ.
ಬರೋ ಕಸ್ಟಮರ್ಗೆ, ಗ್ರಾಹಕರಿಗೆ ಏನು ಹೇಳ್ತೀರಾ?
ನಮ್ಮ ಗ್ರಾಹಕರಿಗೆ ನಾವು ಹೇಳಬೇಕಾದಂಥದ್ದು ಏನಿಲ್ಲ, ಯಾಕೆಂದರೆ ಅವರು ಇಲ್ಲಿ ಬಂದು ಪ್ರತಿನಿತ್ಯ ಬರುವಂಥ ಗ್ರಾಹಕರೇ ಜಾಸ್ತಿ ನಮಗೆ.
ಹ್ಞೂ.
ಅವರಿಗೆಲ್ಲರಿಗೂ ಗೊತ್ತು ನಮ್ಮಲ್ಲಿ ಹೇಗೆ ಫುಡ್ ಸಿಗುತ್ತೆ, ಹೇಗೆ ನೀಟ್ನೆಸ್ ಇದೆ. ಅದರಿಂದಾಗಿ ನಮ್ಮಲ್ಲಿ ಎಲ್ಲ ಗ್ರಾಹಕರು ತುಂಬ ಜನ ಬರ್ತಾನೆ, ರಿಪೀಟ್ ಬರ್ತಾನೆ ಇರ್ತಾರೆ.
ಹಾಂ.
ಹಾಗೆ ನಾವು ಹೇಳುವಂಥ ಒಂದು ಕೊನೆಯ ಮಾತೇನೆಂದರೆ, ಇಂಥ ಪುಂಡಪೋಕರುಗಳು ಇನ್ನು ಮುಂದೆ ಬೇರೆ ಹೋಟ್ಲ್ಗಳು ಕೂಡ ಹೋಗಿ ಇದೇ ಥರ ಗಲಾಟೆ ಮಾಡ್ತಾರೆ.
ಹ್ಞೂ.
ಅವ್ರು ಬಂದ ತಕ್ಷಣ ಅವ್ರನ್ನ ಸ್ವಲ್ಪ ಅವಾಯ್ಡ್ ಮಾಡಿ ನೋಡ್ಕೊಳ್ಳಿ.
ಹ್ಞೂ. ಹ್ಞೂ.
ಎಲ್ಲ ಕಡೆಗೆ ತುಂಬ ಕಡೆ ಹೋಟ್ಲ್ ಅವ್ರು ಹೇಳ್ತಾರೆ, ಅವ್ರದ್ದು ಅದೇ ಬುದ್ಧಿಯಿಂದ ಹೇಳ್ಕೊಂಡು ಹೇಳ್ತಿದ್ದಾರೆ.
ಹ್ಞೂ.
ಎಲ್ಲ ಕಡೆ ಹೋಟ್ಲಲ್ಲಿ ಹೋಗೋದು, ತಿನ್ನೋದು, ಬಿಲ್ ಕೊಡೋದು ಹೋಗೋದು ಇದೇ ಬುದ್ಧಿಯಿಂದ ಹೇಳ್ತಿದ್ದಾರೆ. ಅದರಿಂದ ಎಲ್ರಿಗೂ ನಾನು ಹೋಟ್ಲು ಮ್ಯಾನೇಜ್ಮೆಂಟ್ ಅವ್ರಿಗೆ ಹೇಳ್ತಿದ್ದೀನಿ, ಇಂಥ ಪುಂಡಪೋಕರು ಬಂದಾಗ ಸ್ವಲ್ಪ ನೀವು ಕೇರ್ ತಗೊಳ್ಳಿ ಅಂತ ಹೇಳ್ತಿದ್ದೀನಿ.
ವಿಂಟೇಜ್ ಇನ್ ಹೋಟೆಲ್ಗೆ ಪತ್ರಕರ್ತರ ಸೋಗಿನಲ್ಲಿ ಆಗಮಿಸಿದ ಮೂವರು ಊಟ ಮಾಡಿ ಬಿಲ್ ನೀಡುವ ಸಂದರ್ಭದಲ್ಲಿ ಊಟದಲ್ಲಿ ಮೊಳೆ ಇದೆ ಎಂದು ಆರೋಪಿಸಿ, ಅಲ್ಲದೆ ವಿಡಿಯೋ ಚಿತ್ರೀಕರಣ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ ಎಂದು ಹೋಟೆಲ್ ಮಾಲೀಕರು ತಿಳಿಸಿದ್ದಾರೆ.